ಅವಾಗ ಸತ್ತ nagarajkudapali ಸತ್ತ ಅಂತ ಕಳಿಸ್ತಾರ.
<laughs> ಏನ್ ಹೇಳ್ಬೇಕು ಸರ್ ಇಂಥವ್ರಿಗೆ?
ಅದಕ್ಕೆ ಈ ಬೋಳಿ ಮಕ್ಕಳು ಅಂತವ್ ನೋಡಿರ್ತಾರ,
<laughs>
ಯಾವ್ಯಾವ ಸಡ್ನ್ಯಾಗ ಕುಂಟೆ ಬಿಲ್ಲೆ ಆಡೋದ್ ನೋಡಿರ್ತಾರ.
<laughs>
ಅದಕ್ಕೆ ಅವ್ರಿಗೆ ಸಾವು ಬರಬಾರ್ದು ಅಂತ ನನ್ನ ಟ್ರೋಲ್ ಮಾಡ್ತಾರ.
ಸರ್, ಈ ಬೇರೆಯವರ ಸಾವಿನ ಬಗ್ಗೆ ಅಷ್ಟೊಂದು ಆಕ್ರೋಶ ವ್ಯಕ್ತಪಡಿಸುವ ನಾಗರಾಜ್ ಸರ್ ಅವ್ರನ್ನೇ ನಾನು ಇವ್ರಿಲ್ಲ ಇನ್ನಿಲ್ಲ ಹಾಗೆ ಹೀಗೆ ಅಂತೇಳಿ ಸೋಷಿಯಲ್ media ದಲ್ಲಿ ನೋಡುವಂತ ಪರಿಸ್ಥಿತಿ ಬಂದಿದೆಯಲ್ಲ ಸರ್.
ಈಗ ನಮ್ಮಲ್ಲಿ ನಾಗರಾವ್ ಕಂಡ್ರೆ, ತಳಿಕೆ ಹಾವು ಕಂಡ್ರೆ ಸಾವು ಬರ್ತದೆ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ.
Correct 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 correct.
ಆಮೇಲೆ ಕಾಗಿ ಮೆಟ್ಟು ನೋಡಬಾರ್ದ್ರಿ, ಕಾಗಿಗಳು ದೈಹಿಕ ಸಂಪರ್ಕ ಮಾಡೋದು, ಲೈಂಗಿಕ ಕ್ರಿಯೆ ಮಾಡೋದು ನೋಡ್ಬಾರ್ದು.
ಹಾ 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 <laughs> ಅಲ್ಲ, ಏನ್ ಹೇಳೋದ್ ಸರ್ ಇಂಥವ್ರಿಗೆ?
ಒಳ್ಳೆ ಪದ್ಧತಿ ಅದಾವು. ಏನದ ನಾ ಈಗ ಹೇಳ್ತಾನ, ಇದನ್ನ ಹೇಳ್ಬೇಕು ನೀವು
<laughs>
ಸರ್. ಇನ್ಕಮ್ ಜಾಸ್ತಿ ನಮಗೆ, ಇದು ದೇವರು ಆಯುಷ್ಯ ಕೊಡ್ತಾನೆ.
Correct correct correct
ಮೊನ್ನೆ ಯಮ ಕನಸಿನ ಬಂದದ್ದ.
Correct correct.
ಯಮ ಕನಸಿನ ಬಂದ್ ನಿಂದ ಆಯುಷ್ ಮುಗ್ದತ್ತಪ್ಪ, ನೀ ಬಾ ಅಂತ ಕರೆದ. ನೋಡಪ್ಪ, ನಾನು ಬಾಯರು 96 ವರ್ಷ ನಮ್ಮಪ್ಪ ಹೇಳ್ಯಾನ, 96 ವರ್ಷ ಆಯುಷ್ ಇದೆ, ಅಲ್ಲಿ ಮಟ್ಟ ನಾ ಬರೋದಿಲ್ಲ ಅಂದೆ.
ಸರ್, ಬೇಸಿಕಲಿ ನೀವು ಲಾಯರ್ ಅಲ್ವಾ ಸರ್, ವಕೀಲರು ನೀವು?
ರೈತರು, ಬೇಸಿಕಲಿ ರೈತರು.
ವಾ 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 ಹಾ ಹಾ
ಸಗಣಿ ಮಾಡೋದು, ಆಕಳ ಕಾದು, ಎಮ್ಮಿ ಕಾದು, ಕೆಟ್ಟ ಹಳ್ಳ್ಯಾಗ ಹುಟ್ಟಿ ಕೆಟ್ಟ ಕೆಟ್ಟ ಬೈದು ಬಂದ್ರ ನಾನು.
ಅಂದ್ರೆ ಈ ಸಮಾಜದ ಪ್ರತಿಯೊಂದು ಭಾಗ ವಿಭಾಗಗಳು ನಿಮಗೆ ಗೊತ್ತಿದೆ.
ಸರ್, ನಾ ಕುಸ್ತಿ, ಅಖಾಡ, ಹುಲ್ಲು ಹೊಡೆಯೋದು, ಕಸ ಹೊಡೆಯೋದು, ಸಗಣಿ ಹೊಡೆಯೋದು, ಬೆರಳೆತ್ತೋದು, ಬೆಳಗ್ಗೆ ಎದ್ದು ಸಗಣಿ ಒಗೆದು ಎಮ್ಮಿ ಮನೆ ತೊಳೆಯೋದು, ಆಮೇಲೆ 6 2 12 ಕಿಲೋಮೀಟರ್ 3 ವರ್ಷ ನಡೆದಾನೆ ಹೈಸ್ಕೂಲ್ಗೆ.
Super super super.
First class pass ಆಗೇನಿ, college first class ನಮ್ದು.
Very good sir.
ನಾನು ಸ್ಕಾಲರ್ ಸ್ಟೂಡೆಂಟ್, OBC ನಾನು.
Yes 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 yes.
ನೇಕಾರ ಸಮಾಜದ ನಾನು. ಆದ್ರೆ ನಾನು ಜಾತೀಯತೆ ಇಲ್ಲ, ಎಲ್ಲಾ ಜಾತಿ ಎಲ್ಲಾ ಧರ್ಮ ನನ್ನವೇ.
Okay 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 okay.
ಇಡೀ ಜಗತ್ತಿನ ಮಾನವ ಜನಾಂಗ ನಂದೇ.
Okay okay okay.
ತಪ್ಪು ಮಾಡಿದ್ರೆ ಮಾತ್ರ ನನ್ನ ವಿರೋಧಿಗಳು, ನನ್ನ ವೈರಿಗಳು ಅವರು.
Correct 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 sir. ನೀವು
ತಪ್ಪು ಯಾವನೇ ಮಾಡ್ಲಿ, ಹೆಣ್ಣು ಹೊಣ್ಣು ಮಣ್ಣು ಇವ್ ಮೂರ ಕರೆಕ್ಟ್ ಇರ್ಬೇಕು. ನಾ ಕರೆಕ್ಟ್ ಅದನ್ನೇ ಅನ್ಕೊಂಡದನಿ.
Super super super.
ನಾನು
ನಿಮ್ ತಂದೆಯವರು ಏನ್ ಮಾಡ್ತಾ ಇದ್ರು ಸರ್?
ನಮ್ ತಂದೆಯವರು ದೈವಿ ಆರಾಧಕ, ನೇಕಾರಿಕೆ ಮಾಡಿದರು.
ಓಕೆ ಓಕೆ ಓಕೆ. ಹಾ ಹಾ ಹಾ
3ನೇ ಕ್ಲಾಸ್ ಓದಿದ್ರು ಅವರು. ಬಸವ ತತ್ವಧಾರಿ. ಹಿಂಗಾಗಿ ಅವರು ಹೇಳಾರು, ಅವರೆಲ್ಲ ಇದನ್ನ ಹೇಳಾರು, ಭವಿಷ್ಯ ಹೇಳಾರು.
ಸೂಪರ್. ಮೌಢ್ಯತೆಗಳನ್ನ ದೂರ ಇರಿ ಅಂತ ಹೇಳಿ ಹೇಳ್ತಾ ಇದ್ರೇನು.
ಸುಮಾರು ಸಾವಿರಾರು ಮಂದಿಗೆ ಮಕ್ಕಳಿಲ್ದರಿ ಮಕ್ಕಳಾಗ್ಯಾವೆ.
ವಾ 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 ವಾ.
ಸಾವಿರಾರು ಮಂದಿಗೆ ನೌಕರಿ ಇಲ್ದಾರ ನೌಕರಿ ಸಿಕ್ಕದವೆ.
ಹ್ಮ್ ಹ್ಮ್ ಹ್ಮ್
ಸಾವಿರಾರು ಮಂದಿಗೆ ಆಸ್ತಿ ವ್ಯಾಜ್ಯ ಸರಿಯಾಗಿದಾವೆ.
ಹ್ಮ್ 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 ಹ್ಮ್
ಸಾವಿರಾರು ಮಂದಿ ಉದ್ಧಾರ ಆಗಿದಾವೆ. ಇಲ್ಲೇ ರಾಣೆಬೆನ್ನೂರಾಗ ಒಬ್ಬನ 3 ರೂಪಾಯಿ ಕೂಲಿ ಮಾಡೋನು ದುಡ್ಡು ಇಲ್ಲ ನಡ್ಕೊಂಬಂದದ್ದ ರಾಣೆಬೆನ್ನೂರದ ಉಕ್ಕಡಗಾತ್ರಿಗೆ.
ಹ್ಮ್ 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 ಹ್ಮ್.
ನಮ್ಮ ಹುಟ್ಟೂರು ಉಕ್ಕಡಗಾತ್ರಿ.
Yes sir.
ಅವ್ರಿಗೆ ಆಶೀರ್ವಾದ ಕೇಳಿಲೇ, ಈ ಚಿನ್ನ ನೀನ್ ಏನಾಗದ ಆಕಿ ಹೋಗಲೇ ಚಿನ್ನ ಅಂದಿದ್ರು.
Okay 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 okay.
ಇವತ್ತು 10,000 ಕೋಟಿ ಒಡೆಯ ಅವರು.
Super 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 sir. Sir, ತಮ್ಮ ಫ್ಯಾಮಿಲಿ ಸರ್, ತಮ್ಮ ಫ್ಯಾಮಿಲಿ?
ಗೊತ್ತಾದ್ರೆ ನನ್ನ ಪರ್ಸನಲ್ ಹೇಳ್ಕೊಳದಲ್ಲ, ನಾನು ಮದುವೆ ಆಗಿದ್ದೀನಿ,
Okay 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 okay. No issues sir, no issues, no issues.
ಮದುವೆ ಆಗಿದ್ದೀನಿ, ಮಕ್ಕಳದವು.
Okay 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 okay. ಎಲ್ಲ ಆರಾಮಿದಾರಲ್ಲ ಸರ್? ಎಲ್ಲ ಆರಾಮಿದಾರಲ್ಲ ಸರ್?
ಎಲ್ಲಾರ ಅವ್ರವ್ರ ಡ್ಯೂಟಿಯಾಗ ಅವ್ರ ಅದಾರ. ನಾನೇನ್ ಎಲ್ಲ Niranjan.
Very nice, Very very nice, very nice sir. ಈ ರೀತಿ ಹಳ್ಳಿ ಪ್ರತಿಭೆ ಏಕ್ದಮ್ ಸೋಷಿಯಲ್ media ದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೂಡ ಮಾತಾಡುವಂತಹ, ಎಲ್ಲರೂ ಬಾಯಲ್ಲಿ ನಲ್ದಾಡುವಂತ ವ್ಯಕ್ತಿ ಆಗ್ತಾರೆ. ಹೇಗೆ ಸರ್ ಈ ಬದಲಾವಣೆ?
ನನಗೆ ಗೊತ್ತಿಲ್ಲ ಸರ್, ನನಗೆ ಅವ್ರು ಯಾಕ ನನ್ನ ಪ್ರೀತಿಸ್ತಾರೆ. ಹುಡುಗರಿಂದ ಹಿಡಿದು, ಹೈಸ್ಕೂಲ್ ಹುಡುಗರಿಂದ ಹಿಡಿದು, ಕನ್ನಡ ಶಾಲೆ ಹುಡುಗರಿಂದ ಹಿಡಿದು ಎಲ್ಲರೂ ಬುದ್ಧಿಜೀವಿಗಳು, ಎಲ್ಲರೂ ನಿಮ್ ಜರ್ನಾಲಿಸ್ಟ್ ಹಿಡಿದು ಎಲ್ಲರೂ ನನ್ನ ಲೈಕ್ ಮಾಡ್ತಾರಂದ್ರೆ ಅದು ಯಾವ ಗುಣ ಅವ್ರಿಗೆ ಹಿಡಿಸಿದೆ ನನಗೆ ಗೊತ್ತಿಲ್ಲ.
Correct correct correct.
ಬಟ್ ಏನೋ I touch your heart.
Thank you, thank you.
ನಿಮ್ಮ ಹೃದಯವನ್ನ ನಾನು ಬಡ್ದಿದ್ದೀನಿ.
ಹೌದು ಹೌದು ಹೌದು.
ನೀವೀಗ ಫೋನ್ ಮಾಡ್ಬೇಕಾದ್ರೂ ಅದಕ್ಕೊಂದು ಇಷ್ಟ ಬೇಕು.
S S S S
ಇಷ್ಟ ಇರ್ಬೇಕು, ನಾನು ಇವ್ರು ಕೂಡ ಮಾತಾಡ್ಲೇಬೇಕು ಅಂತ. ನೋಡಿ ಸಂದರ್ಭ, ನಾನು ನಿಮ್ ಫೋನ್ ಎತ್ತಿದೆ.
Correct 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 correct.
ಯಾಕಂದ್ರೆ ನಾನು ಯಾರ ಅನ್ನೋನ್ ಫೋನ್ ತಗೊಳ್ಳೋದಿಲ್ಲ ನಾನು. ನೀವು ಜರ್ನಾಲಿಸ್ಟ್ ಅಂತ ಹೇಳಿ NR ಪುರ ಅಂದ್ರೆ ನರಸರಾಜ್ಪುರ ಅನ್ರಿ?
ತಗೊಳ್ಳೋದೇ ಇಲ್ಲ. Yes, 100% sir, 100%.
ಎಲ್ಲ ಜಗ್ಗ ಫ್ಯಾನ್ಸ್ ಇದಾರೆ, ನಾವ್ ಬಹಳ ಮಂದಿ ಫ್ಯಾನ್ಸ್. ನಿನ್ನೆ ಮೆರವಣಿಗೆ ಮಾಡಿಬಿಟ್ರು ಮೊನ್ನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.